ಮಾಜಿ ಸಂಸದ ರಮೇಶ್ ಕತ್ತಿ ಹೇಳಿಕೆ ಖಂಡಿಸಿ ಎನ್ಎಚ್ ಫೋರ್ ರಸ್ತೆ ತಡೆ ಹಿಡಿದು ಬೃಹತ್ ಪ್ರತಿಭಟನೆ. ರಮೇಶ್ ಕತ್ತಿ ಅವರನ್ನು ಕೂಡಲೇ ಬಂಧಿಸಬೇಕು, ವಾಲ್ಮೀಕಿ ಸಮಾಜದ ಮುಖಂಡರ ಆಗ್ರಹ. ವಾಲ್ಮೀಕಿ ಸಮುದಾಯದ ಬಗ್ಗೆ ಮಾಜಿ ಸಂಸದ ರಮೇಶ್ ಕತ್ತಿ ಅವಹೇಳನಕಾರಿ ಹೇಳಿಕೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅವರನ್ನು ಕೂಡಲೇ ಬಂಧಿಸಬೇಕು ಅಂತ ಆಗ್ರಹಿಸಿ ವಾಲ್ಮೀಕಿ ಸಮಾಜದ ವತಿಯಿಂದ ಸೋಮವಾರ ದಾದಬಾನಟ್ಟಿಯಿಂದ ಯಮಕನಮರಡಿ ಪೊಲೀಸ್ ಠಾಣೆಯವರೆಗೂ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ನಂತರ ಎನ್ಎಚ್ ಫೋರ್ ರಸ್ತೆ ತಡೆ ಹಿಡಿದು ಯಮಕನಮರಡಿ ಸಿಪಿಐ ಜಾವೇದ್ ಮುಷಾಪುರಿ ಅವರಿಗೆ ಮನವಿ ನೀಡಿದರು. ಇದಕ್ಕೂ ಮೊದಲು ಅಪಾರ ಸಂಖ್ಯೆಯಲ್ಲಿ ಆಗಮಿಸಿದ ವಾಲ್ಮೀಕಿ ಸಮಾಜ ಮುಖಂಡರು ದಾದಬಾನಟಿಯ ಸರ್ಕಲ್ ಬಳಿ ಆಗಮಿಸಿ ಮಾಜಿ ಸಂಸದ ರಮೇಶ್ ಕತ್ತಿ ಹೇಳಿಕೆ ಖಂಡಿಸಿ ಆಕ್ರೋಶ ಹೊರಹಾಕಿದರು. ಅಲ್ಲದೆ ಕತ್ತಿ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ ಪ್ರತಿಭಟನಾಕಾರರು ರಮೇಶ್ ಕತ್ತಿ ಭಾವಚಿತ್ರ ಹಿಡಿದು ಧಿಕ್ಕಾರ ಕೂಗಿ ಭಾವಚಿತ್ರಕ್ಕೆ ಬೆಂಕಿ ಹಚ್ಚಿ ಸುಟ್ಟು ತಮ್ಮ ಆಕ್ರೋಶ ಹೊರಹಾಕಿ ನ್ಯಾಯಕ್ಕಾಗಿ ಆಗ್ರಹಿಸಿದರು. ನಾಯಕ ಸಮಾಜವನ್ನು ಅವಮಾನ ಮಾಡಿರುವ ಮಾಜಿ ಸಂಸದ ರಮೇಶ್ ಕತ್ತಿ ಅವರನ್ನು ಕೂಡಲೇ ಬಂಧಿಸಬೇಕು ಅಂತ ಒತ್ತಾಯಿಸಿದರು. ಈ ವೇಳೆ ಮಾತನಾಡಿದ ವಾಲ್ಮೀಕಿ ಸಮಾಜದ ಮುಖಂಡರು, ಮಾಜಿ ಸಂಸದರಾದ ರಮೇಶ್ ಕತ್ತಿ ಅವರು ವಾಲ್ಮೀಕಿ ಸಮಾಜದ ಬಗ್ಗೆ ಹಗುರವಾಗಿ ಮಾತನಾಡಿದ ಅವರಿಂದ ದೊಡ್ಡ ತಪ್ಪಾಗಿದೆ, ಇದನ್ನು ನಾವು ಖಂಡಿಸ್ತೇವೆ, ಕೂಡಲೇ ಅವರನ್ನು ಬಂಧಿಸಬೇಕು ಅಂತ ಒತ್ತಾಯಿಸಿದರು. ಈ ಪ್ರತಿಭಟನೆಯಲ್ಲಿ ವಾಲ್ಮೀಕಿ ಸಮಾಜದ ಸಾವಿರಾರು ಸಂಖ್ಯೆಯಲ್ಲಿ ಜನರು ಭಾಗವಹಿಸಿದರು.
ವಾಲ್ಮೀಕಿ ಸಮಾಜದಲ್ಲಿ ಎಮ್ ಎಲ್ ಎ ಆದಿ, ಮಂತ್ರಿ ಆದಿ, ಇವತ್ತ ಎಮ್ ಎಲ್ ಎ ಹೋಗಿ ಎಮ್ ಎಲ್ ಎ ಆದ ನಂತರ, ಅವ್ರ ದಿವಂಗತ ಆದ ನಂತರ ಇವತ್ತಿನ ದಿನ ನೀ ಒಂದು ಪಿಚ್ ಬಿಡಿ ಒಂದು ಸೊಸೈಟಿ ಒಂದು ಸೊಸೈಟಿ ಗೆದ್ದ ನಂತರ ನಿನಗೆ ಭಾಳ ಹುಮ್ಮಸ್ ಬಂದೈತಿ. ಎಂ ಪಿಗೆನ ಸುತ್ತಿದಿ, ಎಮ್ ಎಲ್ ಎ ಸುತ್ತಿದಿ, ಆದ ನಿನಗೆ ತಲೆಯಾಗ ಬರಂಗಿಲ್ಲ, ಆದ ನಿನಗೆ ತಲೆಯಾಗ ಬರಂಗಿಲ್ಲ.
ಧಿಕ್ಕಾರ ಧಿಕ್ಕಾರ ಕತ್ತಿಗೆ ಹರಿಕಬಾಯಿ ರಮೇಶ್ ಕತ್ತಿಗೆ ಕತ್ತಿ ಮುಗುಳಿ ಬಾಯಿಂದ ಮಾಡುವ ರಮೇಶ್ ಕತ್ತಿಗೆ ರಮೇಶ್ ಕತ್ತಿನ.
ಏನೇ ಬರಲಿ, ಏನೇ ಬರಲಿ, ಹೋಗಿ ಮಾನವ ಸರಪಳಿ ನಿರ್ಮಾಣ ಮಾಡೋಣ. ಅದಾದ ನಂತರ ಕೆಲವು ಮುಖಂಡರು ಮಾತನಾಡ್ತಾರೆ. ಮಾತನಾಡಿದ ನಂತರ ಮನವಿ ಸಲ್ಲಿಸೋಣ. ಬೇಕೇ ಬೇಕು.
ಅರ್ಧ ಜನ ಈ ಕಡೆ ಬರ್ರಿ, ಅರ್ಧ ಜನ ಈ ಕಡೆ ಬರ್ರಿ, ದಯವಿಟ್ಟು ಬರ್ರಿ ಈ ಕಡೆ.
ದಯಮಾಡಿ
ಧಿಕ್ಕಾರ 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 ಧಿಕ್ಕಾರ. ವಾಲ್ಮೀಕಿ ಜನಾಂಗ ಮೊದಲೇ ಶಾಂತಯುತ ಜನಾಂಗ. ಯಾವಾಗಲೂ ಕಾರಣ ಇಲ್ಲದೆ ಯಾರಿಗೂ ತಂಟೆಗೆ ಹೋಗಲಾರ್ದಂತಹ ಒಂದು ಜನಾಂಗ ನಮ್ಮ ವಾಲ್ಮೀಕಿ ಜನಾಂಗ. ಅಂತಹ ಜನಾಂಗದ ಕುರಿತು ಅತ್ಯಂತ ಅವಹೇಳನಕಾರಿ, ಬ್ಯಾಡ ಸುಳ್ಳು ಮಕ್ಕಳಂತಕ್ಕಂತಹ ಒಂದು ಅವಹೇಳನ ಅವಹೇಳನಕಾರಿ ಕೊಟ್ಟಂತಹ ರಮೇಶ್ ಕತ್ತಿಗೆ ಇವತ್ತು ಧಿಕ್ಕಾರ ಹೇಳಿ, ಇವತ್ತು ನಮ್ಮ ಜನಾಂಗದ ಸರ್ವ ಜನಾಂಗರು ಒಬ್ಬ ಜನನಾಯಕ ಅಂತಕ್ಕಂತಹ ಒಂದು ಮಾತಿಗೆ ಲಾಯಕ್ಕಿಲ್ಲ ಅವರು. ಯಾಕಂತಂದ್ರೆ ಪ್ರತಿಯೊಂದು ಮಾತಿನಲ್ಲಿ ಸುಳ್ಳು ಮಕ್ಕಳಂತಕ್ಕಂಥದ್ದು ಇದು ಒಬ್ಬ ಜನನಾಯಕನಿಗೆ ಸೇರ್ಬೇಕಾದಂಥ ಗೌರವ ಅಲ್ಲ. ಅದಕ್ಕಾಗಿ ನಮ್ಮ ಜನಾಂಗದ ಕುರಿತು ಅತ್ಯಂತ ಅವಹೇಳನಕಾರಿಯಾದಂತಹ ಒಂದು ಘೋಷಣೆಯನ್ನು ಕೊಟ್ಟಿದ್ದಕ್ಕೆ ಅವರಿಗೆ ಅಟ್ರಾಸಿಟಿ ಕೇಸನ್ನು ಹಾಕಿ ಐದು ವರ್ಷಗಳ ಕಾಲ ಅವರಿಗೆ ಕಠಿಣ ಶಿಕ್ಷೆಯನ್ನು ಕೊಡಬೇಕು. ಇದು ಯಾಕಂತಂದ್ರೆ ವಾಲ್ಮೀಕಿ ಜನಾಂಗದವರು ಮೊದಲಿನ ಕಾಲದಲ್ಲಿ ಬೇಟೆಯನ್ನು ಆಡ್ತಾ ಇದ್ರು, ಪ್ರಾಣಿಗಳನ್ನು ಬೇಟೆ ಆಡ್ತಾ ಇದ್ರು. ಆದರೆ ಇವತ್ತು ಎಲ್ಲ ಶಾಂತಿಯುತವಾಗಿ ಶಿಕ್ಷಣವನ್ನು ಪಡೆದಂತಹ ಜನರು.
ಏನು ಹತ್ತೊಂಬತ್ತು ನೂರ ತೊಂಬತ್ತ ಐದರ ಕಾಯ್ದೆ section three sub clause one sub clause two sub clause three ಈ ಮೂರುಗಳು ಬರ್ತಾವೆ. ಏನ್ ಹೇಳ್ತಾವೆ? ಇಂತಹ ಘಟನೆಯಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗದ ಹಾಗೆ ಮುಂಜಾಗ್ರತಾ ಕ್ರಮ ಕೈಗೊಳ್ಳಬೇಕು ಅನ್ನುವುದರ ಜೊತೆ ಜೊತೆಗೆ ಯಾರು ಕಾನೂನು ಸುವ್ಯವಸ್ಥೆ ಹಾಳು ಮಾಡ್ಲಿಕ್ಕೆ ಕಾರಣೀಭೂತರಾಗಿದ್ದಾರೋ ಅವರ ಬಂದೂಕುಗಳನ್ನ ವಶಪಡಿಸಿಕೊಳ್ಬೇಕು. ಅವ್ರೇನ್ ಗನ್ ಲೈಸೆನ್ಸ್ ತಗೊಂಡಿದಾರ, ಬಂದೂಕ್ ಲೈಸೆನ್ಸ್ ತಗೊಂಡಿದಾರ, ಅವರೆಲ್ಲ ಬಂದೂಕುಗಳನ್ನು ಕಿತ್ಕೊಂಡು ಸ್ಟೇಷನ್ ನಲ್ಲಿ ಇಡಬೇಕು. ಆ ಕೆಲಸ ನಮ್ಮ ಯಮಕನಮರಡಿ ಪೊಲೀಸ್ ಸ್ಟೇಷನ್ ಮಾಡ್ಬೇಕು. ಜೊತೆಗೆ ಅವ್ರ ಲೈಸೆನ್ಸ್ ರದ್ದು ಮಾಡಿಸ್ಬೇಕು. ಒಂದ್ ವೇಳೆ ಎಫ್ I R ಮಾಡಿ ಸುಮ್ಮನೆ ಬಿಟ್ಬಿಟ್ರೆ, ಅರೆಸ್ಟ್ ಮಾಡಲಿಲ್ಲ ಅಂತಂದ್ರೆ ಸೆಕ್ಷನ್ ಫೈವ್ ಏನ್ ಹೇಳ್ತದ್ರಿ? ಎಸ್ ಸಿ ಎಸ್ ಟಿ ಜನಾಂಗದ ಸಂರಕ್ಷಣೆಯನ್ನ ಆ ಕಾಯ್ದೆಯನ್ನು ಅನುಷ್ಠಾನಗೊಳಿಸಲಿ ವಿಫಲರಾದಲ್ಲಿ ಎಸ್ ಸಿ ಎಸ್ ಟಿ ಜನಾಂಗದ ಸಂರಕ್ಷಣೆಯನ್ನ ತಾವು ಯಾರನ್ನು ಅರೆಸ್ಟ್ ಮಾಡದೆ ಹಂಗೆ ಬಿಟ್ಟು ನಮ್ಮನ್ನು ರಮಿಸೋ ಪ್ರಯತ್ನ ಮಾಡಿದಲ್ಲಿ ನಿಮಗೆ ನಮಗೆ ಸಂರಕ್ಷಣೆ ಕೊಡಕ್ ಆಗೋದಿಲ್ಲ ಅಂತ ಅರ್ಥ. ಮಾನ್ಯ ಜಿಲ್ಲಾಧಿಕಾರಿಗಳೇ, ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳೇ, ಸೆಕ್ಷನ್ ಫೈವ್ ನಿಮಗೆ ಸಂರಕ್ಷಣೆ ಆದ್ರೆ ಸಂರಕ್ಷಣೆ ಸಂರಕ್ಷಣೆ ಮಾಡಕ್ಕಾದ್ರೆ ಸಂರಕ್ಷಣೆ ಮಾಡುವ ಅವಕಾಶ ಜಲ್ದಿ ಮಾಡ್ಬೇಕಾದಷ್ಟು ಬೇಗ. ಆಗ್ಲಿಲ್ಲ ಅಂತಂದ್ರೆ ನಮ್ಮೆಲ್ಲರ ಕೈಗಳಿಗೆ ಗನ್ನು ಕೊಡಬೇಕು, ನಾವು ಹಂಗೆ ಬಿಡೋರಲ್ಲ. ಅದು ಕೂಡ ಕಾನೂನು ಚೌಕಟ್ಟಿನಲ್ಲಿ ಕೇಳ್ತೀವಿ. ಅವರ ಹಂಗೆ ಬೇರೆಯವರ ರೀತಿಯಲ್ಲಿ ನಾವು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜನಾಂಗದವರು ಇದ್ರು ಕೂಡ ಆಯುಷ್ಮಾನ್ ಸಿ ಸತೀಶಣ್ಣ ಜಾರಕಿಹೊಳಿ ಸಾಹೇಬ್ರು ನಮಗೆ ಅಂತಂದ್ರೆ ಬರೀ ಎಸ್ ಸಿ ಎಸ್ ಟಿಗಳಿಗೆ ಅಷ್ಟೇ ಅಲ್ಲ, ಏನು ಭಾರತ ದೇಶದಲ್ಲಿ ಹಿಂದುಳಿದಿರ್ತಕ್ಕಂಥ ನಮ್ಮ ಜನಾಂಗ ಇದೆ, ಆ ಜನಾಂಗ ಎಲ್ಲಾ ಜಾತಿ ಸಮುದಾಯದವ್ರು ಬಂದ್ರು. ಅವರಿಗೆ ಏನ್ ಹೇಳ್ತಾರೆ ಅಂತಂದ್ರೆ, ನಾವು ಸಾಕಷ್ಟು ಸಾರಿ ಗಂಭೀರ ಪ್ರಕರಣಗಳು ಬೆಳಗಾವಿ ಜಿಲ್ಲೆಯಲ್ಲಿ ಆದಾಗ ಕಂಪ್ಲೇಂಟ್ ನಾವು ಮಾಡಿದ ನಂತರ ಏನು ಎಫ್ I R ಮಾಡಕ್ ಹೋಗ್ತೀವಿ. ಆವಾಗ ಸ್ವತಃ ಮಾನ್ಯ ಉಸ್ತುವಾರಿ ಸಚಿವರು ಏನು ಹೇಳ್ತಾರೆ ಅಂತಂದ್ರೆ, ಅಂತ ಒಬ್ಬ ಮಹಾನ್ ವ್ಯಕ್ತಿಯನ್ನ ತಾವುಗಳು ಆ ಸಮುದಾಯವನ್ನ, ಸಮುದಾಯದ ಜನರನ್ನ ತಿರಸ್ಕಾರ ಮಾಡುವ ಮನೋಭಾವನೆಯಲ್ಲಿ ಇದ್ದೀರಿ. ತಮಗೊಂದು ಕಿವಿ ಮಾತು ಹೇಳ್ತೀನಿ ಸಾವುಕಾರ್ರೆ, ನಮ್ಮ ಮೇಲೆ ದೌರ್ಜನ್ಯ ಆಗಿದೆ, ಪೊಲೀಸ್ ಇಲಾಖೆಗೆ ಹೋಗಿ ಕಂಪ್ಲೇಂಟ್ ಕೊಟ್ರೆ ದೌರ್ಜನ್ಯ ಪ್ರಕರಣ ದಾಖಲು ಮಾಡ್ತಾ ಇಲ್ಲ, ಅವ್ರ ಜೈಲಿಗೆ ಹಾಕ್ತಾ ಇಲ್ಲ ಅಂತ ನಾವು ವಿನಂತಿ ಮಾಡ್ಕೊಂಡಾಗ ನೀವೆಲ್ಲ ಅರ್ಥ ಬಂದ್ರು ಅರ್ಥ ಮಾಡ್ಕೊಳ್ಬೇಕು. ಸಾವುಕಾರ ಸ್ವಭಾವ ಎಂತದ್ದು ಅಂತಂದ್ರೆ, ಇಲ್ಲ ಬಿಡ್ರಪ್ಪ, ಅವ್ರಿಗೂ ಒಂದು ಕ್ಷಮೆ ಅಂತ ಇರ್ಲಿ, ಕಂಪ್ಲೇಂಟ್ ಮಾಡಬೇಡ್ರಿ, ಕರೆದು ಹೇಳಿ ಬುದ್ಧಿವಾದ ಹೇಳಿ ಅವ್ರು ಕಳಿಸ್ಕೊಡಿ ಅನ್ನುವಂತಹ ಉದಾತ್ತ ಮನಸ್ಸಿನ ಸಾಹುಕಾರರು ಕೂಡ ಮತ್ತೆ ಕಾಣದ ಕೈಗಳು ಕೆಲಸ ಮಾಡಿ ನಮ್ಮ ಮುಖಂಡತ್ವವನ್ನು ತುಳಿಯೋ ಪ್ರಯತ್ನ ಮಾಡ್ತಿರ್ತಾವೆ. ಅದಕ್ಕೆ ಯಾವುದು ಕೂಡ ಪೊಲೀಸ್ ಇಲಾಖೆ ಅಧಿಕಾರಿಗಳು ಅವಕಾಶ ಮಾಡಿಕೊಡಬಾರ್ದು. ನಮ್ಮ ಜೊತೆಗೆ ನೀವು ಇರ್ಬೇಕು, ಜೊತೆಗೆ ಅಲ್ಲಿ ಬಂದು ಮನವಿ ಸ್ವೀಕಾರ ಮಾಡಬೇಕು ಅಂತ ಹೇಳಿ ಸ್ವಲ್ಪನಾದ್ರೂ ನಮ್ಮ ಇಂಟೆನ್ಷನ್ ಇದೆ ಅಲ್ರಿ, ಕೋಪ ಆಕ್ರೋಶವನ್ನ ಕಾನೂನು ಚೌಕಟ್ಟಿನಲ್ಲಿ ವ್ಯಕ್ತಪಡಿಸೋದಕ್ಕೆ ತಮ್ಮ ಮಾರ್ಗದರ್ಶನ ಬೇಕು. ಜೊತೆಗೆ ತಾವೆಲ್ಲ ಇರ್ತೀರಿ, ನಾವು ಇಲ್ಲಿಂದ ನಡಿಗೆ ಮುಖಾಂತರ ಎಲ್ಲರೂ ಬೇಗನೆ ಬರ್ಬೇಕು. ಹಿಂದಿರ್ತಕ್ಕಂಥವ್ರು ಅರ್ಧ ಜನ ಮತ್ತೆ ರಿಟರ್ನ್ ಹೋಗ್ತಾ ಇದ್ದೀರಿ. ಯಾರು ಮುಖಂಡರಿದ್ದೀರಿ, ಯಾರು ಅವರನ್ನ ನೋಡ್ಕೊಳ್ತಾ ಇದ್ದೀರಿ, ಅವ್ರಿಗೆಲ್ಲ ಮುಂದೆ ಕರೆಸಿ. ಚಿಕ್ಕವನಿರಿ ಗುಡದೇರಿ ಭಾಗದ ಜನ ರಿಟರ್ನ್ ಹೋಗ್ತಾ ಇದ್ದೀರಿ. ಅಯ್ಯಯ್ಯೋ, ಜೈಲಿಗೆ ಹಾಕ್ರಿ. ಬೇಕೇ ಬೇಕು, ಬೇಕೇ ಬೇಕು. ಮುಖಂಡರಿದ್ದೀರಿ, ಸಂಬಂಧಪಟ್ಟ ಅಧಿಕಾರಿಗಳು ನೋಡಿದಾರೆ, ಕೆಲವು ಕಡೆ ಎಫ್ I R ಕೂಡ ಆಗಿದಾವ. ಸೊ ಹಂಗಾಗಿ ಇವತ್ತಿನ ದಿನ ಒಂದು ವೇಳೆ ಈ ಕಾರ್ಯಕ್ರಮವು ಮನವಿಯಲ್ಲಿ ಪರಿಶೀಲನೆ ಇದ್ದಲ್ಲಿ ಕಂಪ್ಲೇಂಟ್ ಮಾಡಿದ್ರು ಕೂಡ ಅರೆಸ್ಟ್ ಮಾಡದೆ ಹೋದಲ್ಲಿ.